ಹಾಯ್ ಎಲ್ಲರಿಗೂ. ಇವತ್ತು ಇಂಡಿಯಾದವರು ಭರ್ಜರಿಯಾಗಿ ಪಾಕಿಸ್ತಾನ ಮೇಲೆ ಮತ್ತೆ ಗೆದ್ದರು. ಅಗೇನ್ they proved Pakistan ಜೊತೆ I C C ಟೂರ್ನಮೆಂಟ್ನೊಳಗೆ ಯಾವಾಗಲೂ ಅಪ್ಪರ್ ಹ್ಯಾಂಡ್ ಇರ್ತದೆ ಅಂತಂದು. ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಬ್ಸರ್ವೇಷನ್ ಮಾಡಿದ್ವಿ ಇವತ್ತು ಏನಂದ್ರೆ, ವಿರಾಟ್ ಕೊಹ್ಲಿದು ಅಗದಿ century ಆಗು ಆಗು ಟೈಮು, ರನ್ನು ಕಡಿಮೆ ಇದ್ದು ಗೆಲ್ಲಲಿಕ್ಕೆ, ಅವ್ನ ಸೆಂಚುರಿಗೂ ರನ್ ಕಡಿಮೆ ಇದ್ದು, ಈ ಥರ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ನಾಗ ಶ್ರೇಯಸ್ ಅಯ್ಯರ್ ಆಡ್ಲಿಕತ್ತಿದ್ದ ಚೆಂದಾಗಿ, ಇಬ್ಬರದು ಕೋಆರ್ಡಿನೇಷನ್ ಕರೆಕ್ಟ್ ನಡೆದಿತ್ತು. ಅಂಥ ಟೈಮ್ನಾಗ ಔಟ್ ಆಗಿಬಿಟ್ಟ ಶ್ರೇಯಸ್ ಅಯ್ಯರು. ಶ್ರೇಯಸ್ ಅಯ್ಯರ್ ಔಟ್ ಆದ ಕೂಡಲೇ ಹಾರ್ದಿಕ್ ಪಾಂಡ್ಯ ಬಂದ. ಹಾರ್ದಿಕ್ ಪಾಂಡ್ಯ ಬಂದ ತಕ್ಷಣ ವಿರಾಟ್ ಕೊಹ್ಲಿಗೆ ಟೆನ್ಷನ್ ಸ್ಟಾರ್ಟ್ ಆಯ್ತು ನೋಡ್ರಿ. ಯಪ್ಪ, ನನ್ನ ಮಗ ಇವ ಮಾಡಿಸ್ಕೊಡ್ತಾನೋ ಇಲ್ಲೋ century ಅಂತಂದು ಫುಲ್ ಟೆನ್ಷನ್ ಆಗ್ಬಿಟ್ಟಿತ್ತು. ದೇವ್ರ ಹತ್ರ ಬೇಡ್ಕೊಳತ್ತಿದ್ದ, ಔಟ್ ಆಗ್ಲಿಪ್ಪ, ಔಟ್ ಆಗ್ಲಿಪ್ಪ ಅಂತಂದು. ಅವ ಬೇಡ್ಕೊಳ್ಳೋಂಗೆ ಔಟು ಆಗ್ಬಿಟ್ಟ ಹಾರ್ದಿಕ್ ಪಾಂಡ್ಯ. ಆಮೇಲೆ ಇವರು ರನ್ ಭಾಳ ಕಡಿಮೆ ಇದ್ದು, ಆದರೂ ಏನೋ ದೇವ್ರ ದಯದಿಂದ ಇವತ್ತು ನಮ್ಮ ವಿರಾಟ್ ಕೊಹ್ಲಿ century ಆಯಿತು. Thank you.